ನಮಸ್ತೆ ವೀಕ್ಷಕರೇ, ನಾಳೆ ಶ್ರಾವಣ ಸೋಮವಾರ. ಹಿಂದಿನ ವಿಡಿಯೋಲಿ ನಾನು ಹೇಳಿರೋ ಹಾಗೆ ನಾಳೆ ಶಿವಾರಾಧನೆ, ಶಿವನ ಅಷ್ಟೋತ್ತರ, ಶಿವ ಚಾಲೀಸ ಎಲ್ಲ ಹೇಳ್ಕೊಳ್ಳಿ, ಶಿವಾಭಿಷೇಕ ಎಲ್ಲ ಮಾಡಿಸಿ, ನಾನು ಹೇಳಿದ್ದೀನಲ್ಲ ಹಾಗೆ. ಮತ್ತು ನಾಳೆ ವಿಶೇಷವಾದ ದಿನ ಅಂದರೆ ಹಯಗ್ರೀವ ಜಯಂತಿ. ರಾಕ್ಷಸ ಹಯಗ್ರೀವ ಅವತ್ತು ರಾಕ್ಷಸ ತನ್ನ ವೇದಗಳನ್ನೆಲ್ಲ ಬಚ್ಚಿಟ್ಟಿದ್ದನ್ನು ಎಲ್ಲ ಕದ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಆವಾಗ ಹಯಗ್ರೀವ ಅವತಾರ ಎತ್ತಿ ಪ್ರಭು ವಿಷ್ಣು ಹಯಗ್ರೀವನ ಒಂದು ಅವತಾರ ಎತ್ತಿಬಿಟ್ಟು ರಾಕ್ಷಸನಿಗೆ ಸಂಹಾರ ಮಾಡಿ ಹೋಗ್ಬಿಟ್ಟು ವೇದಗಳನ್ನೆಲ್ಲ ತಗೊಂಡು ಬಂದಿದ್ದಂಥ ದಿನ. ಆ ದಿನ ಹಯಗ್ರೀವ ಜಯಂತಿ. ಯಾರ ಮಕ್ಕಳು ಚೆನ್ನಾಗಿ ಓದೋದಿಲ್ಲ ಅಂಥ ಮಕ್ಕಳಿಗೆ ನಾಳೆ ಹಯಗ್ರೀವನ ಒಂದು ಮಂತ್ರನ ಹೇಳಿಸಿ, ಹಯಗ್ರೀವನ ಆರಾಧನೆ ಮಾಡಿಸಿ, ವಿಷ್ಣುವಿನ ಅಷ್ಟೋತ್ತರ ಹೇಳ್ಸಿ. ಹೇಳ್ಸೋದ್ರಿಂದ ನಿಮಗೆ ಪ್ರತಿದಿನ ಮಾಡಿಸೋದ್ರಿಂದನೂ ಒಳ್ಳೆಯದೇ. ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಗೊತಾರೆ, ಮೆಮೊರಿ ಪವರ್ ಜಾಸ್ತಿ ಆಗತ್ತೆ ಹಯಗ್ರೀವನ ಒಂದು ಜಪ ಮಾಡೋದ್ರಿಂದ. ಮತ್ತು ನಾಳೆ ತುಂಬ ಒಳ್ಳೆಯ ದಿನ ಅಂದರೆ ಪೌರ್ಣಮಿ, ಶ್ರಾವಣ ಪೌರ್ಣಮಿಯಿಂದ ಒಳ್ಳೆಯ ದಿನ. ಅಂದರೆ ಮನಸ್ಸು ಮತ್ತು ಬುದ್ಧಿ ಎರಡೂ ತುಂಬ ಚೆನ್ನಾಗಿ ಹಯಗ್ರೀವನ ಒಂದು ಮಂತ್ರ ಹೇಳೋದ್ರಿಂದ ಅದು ಒಂದು ಅಭಿವೃದ್ಧಿ ಆಗತ್ತೆ. ಅಂದರೆ ಮೈಂಡು ಮತ್ತು ಮನಸ್ಸು ಎರಡಕ್ಕೂ ತುಂಬ ಪ್ರಭಾವ ಬೀಳುತ್ತೆ ನಾಳೆ ಹಯಗ್ರೀವನ ಮಂತ್ರ ಹೇಳೋದ್ರಿಂದ. ಮತ್ತು ಪೌರ್ಣಮಿ, ವಿಶೇಷವಾದ ಪೌರ್ಣಮಿ ಇದೆ ನಾಳೆ. ಹೀಗೆ ನೀವು ಹಯಗ್ರೀವನ ಮಂತ್ರ ಹೇಳ್ಕೊಡ್ತೀನಿ ನಾನು, ಮಕ್ಕಳಿಗೆ ಹೇಳ್ಸಿ ಅದನ್ನು. ನೋಡಿ ವೀಕ್ಷಕರೇ, ಮತ್ತು ಹಯಗ್ರೀವ ಮಂತ್ರ ಹೇಳ್ತೀನಿ ನಾನು, ಲಕ್ಷ್ಮೀ ಹಯಗ್ರೀವ ಮಂತ್ರ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಂ ಹಯಗ್ರೀವ ಉಪಾಸ್ಮಹೆ. ಮತ್ತೆ ಒಂದು ಸರಿ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಲಕ್ಷ್ಮೀ ಹಯಗ್ರೀವ ಮಂತ್ರ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮಹೇ. ಈ ರೀತಿ ಹೇಳ್ಕೊಳ್ಳಿ. ನಾನು ಇದು ಮಂತ್ರನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದನ್ನು ನೀವು ನಿಮ್ಮ ಮಕ್ಕಳ ಕೈಲಿ 11 ಬಾರಿ ಇಲ್ಲ 21 ಬಾರಿ ಹೇಳ್ಸಿ. ಯಾರಿಗೆ ಮೆಮೊರಿ ಪವರ್ ಇರೋದಿಲ್ಲ ಅಂಥವ್ರು ಇದನ್ನು ಹೇಳ್ಕೊಳೋದ್ರಿಂದ ಜ್ಞಾಪಕ ಶಕ್ತಿ ವೃದ್ಧಿ ಆಗತ್ತೆ, ಮತ್ತು ಒಂದು ಬುದ್ಧಿಶಕ್ತಿ ಎಲ್ಲ ಚೆನ್ನಾಗಿ ಆ್ಯಕ್ಟಿವ್ ಆಗತ್ತೆ. ಇದು ಮಂತ್ರ ಹೇಳೋದ್ರಿಂದ ಪ್ರಭು ವಿಷ್ಣುವಿನ ಆರಾಧನೆ ಮಾಡಿ ನಾಳೆ. ಬಹಳ ಅಂದರೆ ಪೌರ್ಣಮಿ ಎಲ್ಲ, ಪೌರ್ಣಮಿ ದಿನ ಲಕ್ಷ್ಮೀ ಪೂಜೆನೂ ಮಾಡ್ಕೋಬೋದು, ಲಕ್ಷ್ಮೀ ವೆಂಕಟೇಶ್ವರ ಒಂದು ಮಂತ್ರ ಹೇಳ್ಕೋಬೋದು. ಅಂದರೆ ವಿಷ್ಣು ಅಷ್ಟೋತ್ತರ, ವಿಷ್ಣು ಶತನಾಮಾವಳಿ ಬುಕ್ಕಲ್ಲಿರುತ್ತಲ್ಲ ವೀಕ್ಷಕರೇ, ಅದೆಲ್ಲ ಹೇಳ್ಕೊಳ್ಳಿ. ಲಕ್ಷ್ಮೀ ಬೀಜ ಮಂತ್ರ ಎಲ್ಲ ಇರುತ್ತೆ, ಹೇಳ್ಕೊಳ್ಳಿ.
ಮತ್ತು ಲಕ್ಷ್ಮೀ ಬೀಜ ಮಂತ್ರ ಅಂದರೆ ಓಂ ಶ್ರೀಂ ಶ್ರೀಯೇ ಲಕ್ಷ್ಮೀ ನಮಃ, ಓಂ ಶ್ರೀಂ ಶ್ರೀಯೇ ಲಕ್ಷ್ಮೀ ನಮಃ, ಓಂ ಶ್ರೀಂ ಶ್ರೀಯೇ ಲಕ್ಷ್ಮೀ ನಮಃ ಅಂತ ನೀವು ಈ ಒಂದು ಬೀಜಾಕ್ಷರಿ ಮಂತ್ರ ಇದು ಒಂದು ಮಾಲೆ ಹೇಳ್ಕೊಳ್ಳಿ. ಇದು ತುಂಬ ಸುಲಭ ಅಲ್ಲ. ರುದ್ರಾಕ್ಷಿ ಆದರೂ ಸರಿ, ತುಳಸಿ ಮಾಲೆ ಆದರೂ ಸರಿ, ಅದರಲ್ಲಿ ಹೇಳ್ಕೊಳ್ಳಿ. ನಾಳೆ ಲಕ್ಷ್ಮಿಗೆ ಬಿಲ್ವಾರ್ಚನೆ ಮಾಡಿ. ಲಕ್ಷ್ಮಿಗೆ ಕಾರ್ತಿಕ ಸೋಮವಾರ ದಿನ ಶಿವನ ಪೂಜೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ನಿಮಗೆ ವಿಷ್ಣು ಸಮೇತ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ, ನಿಮ್ಮ ಮನೇಲಿ ಅಭಿವೃದ್ಧಿ ಆಗುತ್ತೆ, ಎಲ್ಲ ಸಕ್ಸಸ್ ಆಗುತ್ತೆ. ಮತ್ತು ನಾಳೆ ರಕ್ಷಾಬಂಧನ ದಿನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿಲ್ಲ ಹೇಗೆ ರಕ್ಷಾಬಂಧನ ಮಾಡ್ಕೋಬೇಕು, ಅಣ್ಣಂದಿರಿಗೆ ಹೇಗೆ ಕಟ್ಟಬೇಕು ಅಂತ. ನೋಡಿ, ಕೈಯಲ್ಲಿ ಅಣ್ಣಂದಿರಿಗೆ ನೀವು ಕಟ್ಟೋವಾಗ ಸ್ವಲ್ಪ ಅಕ್ಷತೆ, ಅಕ್ಕಿ ಹಾಗೂ ಒಂದು ಏಲಕ್ಕಿ ಕೈಯೊಳಗೆ ಇಟ್ಬಿಟ್ಟು, ಬರೀ ಕೈಯಲ್ಲಿ ಕಟ್ಟಬಾರ್ದು, ಕೈಯೊಳಗಡೆ ಇಟ್ಬಿಟ್ಟು ನೀವು ರಕ್ಷಾಬಂಧನ ಕೈಗೆ ಕಟ್ಟಬೇಕು. ಆನಂತರ ನೀವು ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಕಟ್ಟಬೇಕು. ಮತ್ತು ಅಣ್ಣಂದಿರು ತಂಗಿಯರಿಗೆ ಅವ್ರಿಗೆ ಏನು ಇಷ್ಟ ಅದು ಕೊಡಬೇಕು. ಕೊಟ್ಬಿಟ್ಟು ಏನೂ ಇಲ್ಲ ಅಂದರೂ ಏನಾದರೂ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಬೇಕು. ಆಶೀರ್ವಾದ ಎಲ್ಲ ಒಳ್ಳೆಯದಾಗಲಿ ನಿನಗೆ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡಬೇಕು ತಂಗಿಯರಿಗೆ. ಮತ್ತು ನಾಳೆ ಬಲರಾಮ್ ಜಯಂತಿ ಇದೆ, ಗಾಯತ್ರಿ ಜಯಂತಿ ಇದೆ. ಗಾಯತ್ರಿ ಮಂತ್ರ ನಿಮಗೆಲ್ಲ ಗೊತ್ತಲ್ಲ. ಓಂ ಭೂರ್ಭುವಸ್ವಹಂ ತಸ್ವವಿತುರ್ವಹೇಯಂ ಭರ್ಗೋ ದೇವಸ್ಯ ಧೀಮಹೇ ಧಿಯೋ ಯೋ ನಂ ಪ್ರಚೋದಯ ಅಂತ ಗಾಯತ್ರಿ ಸ್ಮರಣೆ ಮಾಡಿ. ಗಾಯತ್ರಿಯ ಒಂದು ಜಪ ಮಾಡೋದ್ರಿಂದ ನಾಗದೋಷ ದೂರ ಆಗತ್ತೆ. ಅಂದರೆ ಕಾಳಸರ್ಪ ದೋಷ, ನಾಗದೋಷ ಎಲ್ಲ ದೂರ ಆಗತ್ತೆ. ಗಾಯತ್ರಿ ಜಪ ಮಾಡಿ ನಾಳೆ ಗಾಯತ್ರಿ ಆರಾಧನೆ ಮಾಡಿ ನೋಡಿ. ನಾಳೆ ಎಲ್ಲ ತುಂಬ ವಿಶೇಷವಾಗಿದೆ. ನಾಳೆ ಪೌರ್ಣಮಿ ಆಗಿರೋದ್ರಿಂದ ಈ ಒಂದು ಎಲ್ಲ ವಿಶೇಷತೆಯನ್ನು ನೀವು ಪಡ್ಕೋಬೇಕು. ಅಭಿವೃದ್ಧಿ, ಸಕ್ಸಸ್ ಎಲ್ಲ ಸಿಗುತ್ತೆ ನಿಮಗೆ. ನಾಳೆ ಈ ರೀತಿ ಮಾಡಿದ್ರೆ ಲಕ್ಷ್ಮೀ ಪೂಜೆನೂ ಮಾಡ್ಕೊಳ್ಳಿ ನಾಳೆ, ತುಂಬ ಒಳ್ಳೆಯದಾಗುತ್ತೆ. ಮತ್ತೆ ವೀಕ್ಷಕರೇ, ನೆಕ್ಸ್ಟ್ ವೀಡಿಯೋಲಿ ನಾನು ಸಿಗ್ತೀನಿ. ನಮಸ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಮಸ್ತೆ.